ನಮಸ್ಕಾರ, ಪ್ರೈಸ್ the lord. ಎಲ್ಲ ನನ್ನ ಪ್ರೀತಿಯ ದೇವಜನರೇ, Yesuವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಹೇಗಿದ್ದೀರಾ? ನೀವು ಚೆನ್ನಾಗಿರಬೇಕು, ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಕಾರಣ ಏನು ಗೊತ್ತಾ? ನೀವು ದೇವರನ್ನು ಪ್ರೀತಿಸಿದರೆ ದೇವರು ನಿಮ್ಮನ್ನು ಕೂಡ ಪ್ರೀತಿಸುತ್ತಾರೆ. ಕೆಲವರು ಪ್ರೀತಿ ಮಾಡಲ್ಪಡುವಂಥವರು ಹೇಳುತ್ತಾರೆ, ನನಗೆ ಗೊತ್ತು ಅವರು ನನ್ನನ್ನು ತುಂಬ ಇಷ್ಟಪಡುತ್ತಾರೆ, ತುಂಬ ನನ್ನನ್ನು ಪ್ರೀತಿ ಮಾಡುತ್ತಾರೆ, ಆದುದರಿಂದ ನನಗೆ ಒಳ್ಳೆಯ ಬಹುಮಾನಗಳನ್ನು, ಒಳ್ಳೆಯ ಗಿಫ್ಟ್ಸನ್ನು ನನಗೆ ಕೊಡುತ್ತಾರೆ ಎಂದು ಹೇಳುತ್ತಾರೆ. ಹೌದಲ್ವಾ? ಆ ಮಾತು ಸತ್ಯ. ಆದರೆ ದೇವರೇ ನಿಮ್ಮನ್ನು ಪ್ರೀತಿಸುವಾಗ ದೇವರು ಕೊಡುವಂಥವುಗಳನ್ನು ನೀವು ಅರಿತಿದ್ದೀರಾ? ನಿಮಗೆ ಗೊತ್ತಿದೆಯಾ? ದೇವರ ವಾಕ್ಯವು ಈ ರೀತಿಯಾಗಿ ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ, ದೇವರು ತನ್ನನ್ನು ಪ್ರೀತಿಸುವವರಿಗಾಗಿ ಸಿದ್ಧ ಮಾಡಿರುವಂಥದ್ದೆಲ್ಲವನ್ನ ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಅವರ ಭಾವನೆಯು ಮನುಷ್ಯನ ಹೃದಯದಲ್ಲಿ ಹುಟ್ಟಲಿಲ್ಲ ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ದೇವರು ತನ್ನನ್ನು ಪ್ರೀತಿಸುವವರಿಗಾಗಿ. ಇವತ್ತು ನೀವು ನಾನು ದೇವರನ್ನು ಪ್ರೀತಿಸುವಂಥ ಮಕ್ಕಳಾದರೆ ನಮಗಾಗಿ ಸಿದ್ಧ ಮಾಡಿರುವಂಥದ್ದೆಲ್ಲವನ್ನ ನಮ್ಮ ಕಣ್ಣು ನೋಡಲಿಕ್ಕಾಗದೇ ಇರುವಂಥದ್ದು, ಕಿವಿ ಕೇಳಲಿಕ್ಕಿರುವುದಾಗದು, ಅದರ ಭಾವನೆಯು ಮನುಷ್ಯದ ಹೃದಯದಲ್ಲಿ ಹುಟ್ಟಲಿಲ್ಲ. ನಮಗಾಗಿ ದೇವರೇನು ಮಾಡಿಟ್ಟಿದ್ದಾರತ್ತ ಅನ್ಯರಿಗೆ ಗೊತ್ತಾಗದೇ ಇರಬಹುದು. ಆದರೆ ನಮಗಾದರೂ ದೇವರೆಷ್ಟು ಪ್ರೀತಿ ಸ್ವರೂಪನೋ, ಯಾರೂ ಪ್ರೀತಿಸದ ಹಾಗೆ ನಮ್ಮನ್ನು ಪ್ರೀತಿಸುವವರು, ಯಾರೂ ಅರ್ಥ ಮಾಡಿಕೊಳ್ಳದ ಹಾಗೆ ಅರ್ಥ ಮಾಡಿಕೊಳ್ಳುವವನು ನಮ್ಮ ದೇವರಾಗಿದ್ದಾನೆ. ಯಾರು ನಮ್ಮನ್ನು ಮರೆತರೂ ಮರೆಯದ ದೇವರು ಆತನಾಗಿದ್ದಾನೆ. ಯಾರು ಅಪಾರ್ಥ ಮಾಡಿಕೊಂಡರು, ನೀನೇನು, ನಿನ್ನ ಮನಸ್ಸೇನು, ನಿನ್ನ ಪರಿಸ್ಥಿತಿ ಏನು, ನಿನ್ನ ಕಷ್ಟ ಏನು, ಎಲ್ಲವನ್ನ ತಿಳಿದಿರುವ ದೇವರು ನಿಮಗಾಗಿ, ನಿಮ್ಮ ಜೀವಿತಕ್ಕಾಗಿ ಆತನು ಏನೆಲ್ಲ ಮಾಡಿಟ್ಟಿದ್ದಾನೋ ಅದು ಊಹಿಸಲಿಕ್ಕೆ ಅಸಾಧ್ಯವಾದದ್ದು. ಆದರೆ ನಿಮಗೆ ಗೊತ್ತು, ನನಗೆ ಗೊತ್ತು ಆತನು ಎಂಥವನು ಎಂಬುದಾಗಿ. ಪ್ರಿಯ ದೇವಜನವೇ, ಮನುಷ್ಯರ ಪ್ರೀತಿ ಸ್ಪೀಡಾಗಿ ಓಡಿ ನಿಂತು ಹೋಗುವಂಥದ್ದು. ದೇವರ ಪ್ರೀತಿ ಆ ರೀತಿಯಾಗಿ ನಿಂತು ಹೋಗುವುದಲ್ಲ, ಅದು ನಿರಂತರವಾಗಿ ಓಡುವಂಥ ಪ್ರೀತಿ. ಅದಕ್ಕೆ ದೇವರ ವಾಕ್ಯ ಹೇಳುವುದು, ದೇವರ ಕೃಪೆಯು ದೇವರ ಪ್ರೀತಿಯು ಪ್ರತಿದಿನ ಹೊಸ ಹೊಸದಾಗಿ ಆಗುತ್ತದಂತೆ. ಹಾಗಾದರೆ ದೇವರಲ್ಲಿ ಹೇಳುತ್ತಿರುವಂಥ ಮಾತೇನೆಂದರೆ, ತನ್ನನ್ನು ಪ್ರೀತಿಸುವವರಿಗೆ ದೇವರು ದೊಡ್ಡ ಕಾರ್ಯಗಳನ್ನು ಮಾಡಿಟ್ಟಿದ್ದಾರಂತೆ. ಈ ವಿಡಿಯೋ ನೋಡುತ್ತಿರುವಂಥ ನೀವು ದೇವರನ್ನ ಪ್ರೀತಿಸ್ತೀರಾ?
ದೇವರನ್ನ ಪ್ರೀತಿಸಿ ಆತನ ಮಾತಿನಂತೆ, ಆತನ ವಾಗ್ದಾನದಂತೆ, ಆತನ ವಾಕ್ಯದಂತೆ ನಡೆಯುತ್ತೀರಾ? ನಡೆಯುವುದಾದರೆ ಆತನು ಅತಿಶಯವಾದ ಕಾರ್ಯವನ್ನು ನಮಗಾಗಿ ಮಾಡಿಟ್ಟಿದ್ದಾನೆ. ಕರ್ತನು ನಿಮಗೆ ಒಳ್ಳೆಯದನ್ನೇ ಮಾಡುತ್ತಾನೆ. ಆತ ನಿಮ್ಮನ್ನು ಪ್ರೀತಿಸುತ್ತಾನೆ. ನಿಮ್ಮನ್ನು ಪ್ರೀತಿಸುವ ದೇವರಿಗೆ ಪ್ರಾರ್ಥಿಸ್ತೀರಾ? ಪ್ರಾರ್ಥಿಸೋಣ. ಪ್ರೀತಿಯ ದೇವರೇ, ನಾವು ನಿಮ್ಮನ್ನು ಪ್ರೀತಿಸುತ್ತೇವೆ, ಯಾಕೆಂದರೆ ನಮ್ಮನ್ನು ನೀವು ಪ್ರೀತಿಸಿದ್ದೀರಪ್ಪ. ಲೋಕವು ಕೊಡುವ ಪ್ರೀತಿಯಂಥ ಪ್ರೀತಿಯಲ್ಲ ನಿಮ್ಮದು, ಮನುಷ್ಯರ ಪ್ರೀತಿಯಂಥ ಪ್ರೀತಿಯೂ ಅಲ್ಲಪ್ಪ. ನಿನ್ನ ಪ್ರೀತಿಗೆ ಸರಿಸಾಟಿ ಇಲ್ಲ. ನಿಮ್ಮ ಪ್ರೀತಿಯನ್ನು ಅಳೆಯಲು, ನಿಮ್ಮ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಲು, ನಿಮ್ಮ ಪ್ರೀತಿಯನ್ನು ತೂಕ ಮಾಡಲು ನಮ್ಮ ಕೈಯಲ್ಲಿ ಸಾಧ್ಯವಿಲ್ಲಪ್ಪ. ಅದು ಅಪಾರವಾದದ್ದು, ಅಗಮ್ಯವಾದದ್ದು, ಅಗೋಚರವಾದದ್ದು. ಆದರೂ ನಿಮ್ಮನ್ನು ಪ್ರೀತಿಸುವವರ ಹೃದಯಗಳಿಗೆ ನಿನ್ನ ಪ್ರೀತಿಯ ಅರ್ಥ ಆಗುತ್ತದೆ. ನಿಮಗೆ ಸ್ತೋತ್ರ. ಎಲ್ಲ ಮಹಿಮೆ ನಿನಗೆ ಅಪ್ಪ. ನಿನ್ನ ಪ್ರೀತಿಗಾಗಿ ಸ್ತೋತ್ರ. ನಮ್ಮನ್ನು ಪ್ರೀತಿಸಿರಿ, ನಾವು ನಿಮ್ಮನ್ನು ಪ್ರೀತಿಸುವಂತೆ ನಮಗೆ ಸಹಾಯ ಮಾಡಿರೆಂದು Yesuviನ ಪ್ರೀತಿಯುಳ್ಳ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ಕರ್ತನು ತಾನೇ ನಿಮ್ಮನ್ನು ಅನುಗ್ರಹಿಸಲಿ. Shalom. Praise the Lord Jesus.